ಹೆಲೋ, ನಾನು ನಿಮ್ Kote hudgi. ಏನಪ್ಪ ಇದು ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ನಮ್ಮ ಚಿತ್ರದುರ್ಗದ ಸೈನ್ಸ್ ಕಾಲೇಜ್ ಫೀಲ್ಡ್ ಅಲ್ಲಿ ನವೆಂಬರ್ 12ರಿಂದ ನವೆಂಬರ್ 16ರವರೆಗೂ ಬೃಹತ್ ಮಟ್ಟದಲ್ಲಿ SWADESHI MELA ಆಯೋಜಿಸಲಾಗಿದೆ. ಸತತ 4 ದಿನಗಳ ಕಾಲ ಸ್ವದೇಶಿ ಸ್ಟಾಲ್ಸ್, ಫುಡ್ ಸ್ಟಾಲ್ಸ್ ಹಾಗೂ ಇತರೆ ಮನೋರಂಜನೆ ಕಾರ್ಯಕ್ರಮಗಳಾದ ಯಕ್ಷಗಾನ ಹಾಗೂ ಇತರೆ ಕಾರ್ಯಕ್ರಮಗಳನ್ನ ಆಯೋಜಿಸಲಾಗಿದೆ.
ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವೋ. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ.
ಇಂದು ಮೊದಲನೇ ದಿನ ಆಗಿರೋದ್ರಿಂದ ಕಾರ್ಯಕ್ರಮವನ್ನ ಗೋಪೂಜೆ ಮುಖಾಂತರ ಆರಂಭ ಮಾಡಲಾಯಿತು. ಈ ಗೋಮಾತೆನ ಎಂಟ್ರೆನ್ಸ್ ಇಂದ ಒಳಗಡೆ ಹಾಕಿರೋ ಎಲ್ಲಾ ಸ್ಟಾಲ್ಸ್ ಕಡೆಗೆ ಕರ್ಕೊಂಡು ಹೋಗಿ ಮೇಳಕ್ಕೆ ಚಾಲನೆ ನೀಡಲಾಯಿತು.
ಹೊಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ
ಸ್ವದೇಶಿ ಬಳಸಿ, ಸ್ವದೇಶಿ ವಸ್ತು ಬಳಸಿ.
ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವೋ. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ನಮ್ಮ ದೇಶದ ಶಕ್ತಿ, ನಮ್ಮ ಸಂಸ್ಕೃತಿಯ ಗೌರವ ಸ್ವದೇಶಿ ಉತ್ಪನ್ನಗಳು. ಇದು ನಮ್ಮ ದೇಶದ ನಾಡಿನ ಶ್ರಮ, ಕಲೆ ಹಾಗೂ ಪರಂಪರೆಯ ಪ್ರತೀಕ. ಇಂದು ಗೋಪೂಜೆ ಮುಖಾಂತರ SWADESHI ಮೇಳವನ್ನು ಶುರು ಮಾಡಲಾಯಿತು. ಎಲ್ಲರೂ ಇದರಲ್ಲಿ ಭಾಗಿಯಾಗಿ ತಪ್ಪದೆ ನಿಮ್ಮ ಮಕ್ಕಳನ್ನ ಕರ್ಕೊಂಬನ್ನಿ, ಯಾಕಂದ್ರೆ ಈ ಮಕ್ಕಳೇ ನಮ್ಮ ದೇಶದ ಭವಿಷ್ಯ. ಅವರಿಗೆ ಇದರ ಅರಿವು ಮೂಡಿಸೋದು ನಮ್ಮ ಜವಾಬ್ದಾರಿ.
ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು. ರಾಜ್ಯಗಳು ಬಿತಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ಬಿತಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರಲ್ಲ, ಮುತ್ತಿಗೆ ಹಾಕಲಿ ಸೈನಿಕರಲ್ಲ, ಬಿಟ್ಟುಳುವುದನವ ಬಿಡುವುದೇ ಇಲ್ಲ, ಬಿಟ್ಟುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಸ್ವದೇಶಿ ವಸ್ತುಗಳನ್ನು ಬೆಂಬಲಿಸಿ, ಸ್ವದೇಶಿಯನ್ನು ಆಯ್ಕೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thanks for watching.